ಈ ಹಿಂದೆ ಗೋಗ್ರಾಸದ ಮಹತ್ವವನ್ನು ತಿಳಿಸಿದ್ದೆ. ಈಗ ಗೋಸೂಕ್ತವನ್ನು ಅರ್ಥಸಹಿತ ತಿಳಿದುಕೊಳ್ಳೋಣ. ಗೋಸೂಕ್ತ. ಪ್ರಾತಃ ಕಾಲದಲ್ಲಿ ದಿನವೂ ಈ ಗೋಸೂಕ್ತವನ್ನು ಶ್ರವಣ ಮಾಡಿದಲ್ಲಿ ಸಾತ್ವಿಕ ಅಂಶಗಳು ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ವೃದ್ಧಿಯಾಗುತ್ತವೆ. ಗೋಸೂಕ್ತ. ಓಂ ಆಗಾವೋ ಅಗ್ಮನ್ನುತ ಭದ್ರಮಕ್ರನ್ ಸೀದಂತು ಗೋಷ್ಠೇ ರಣಯಂತ್ವಸ್ಮೈ ಪ್ರಜಾವತಿ ಪುರುರೂಪ ಇಹ ಸ್ಯು ಇಂದ್ರಾಯ ಪೂರ್ವೀರುಷಸೋ ದುಹಾನ. ಭಾವಾರ್ಥ: ಗೋವುಗಳು ನಮ್ಮ ನಿಲಯಕ್ಕೆ ಆಗಮಿಸಲಿ, ನಮಗೆ ಶುಭವನ್ನು ಕರುಣಿಸಲಿ, ನಮ್ಮ ಹಟ್ಟಿಯಲ್ಲಿ ಮಲಗಲಿ, ನಮ್ಮ ಬಗೆಗೆ ಪ್ರೀತಿಯನ್ನು ಹೊಂದಲಿ. ನಾನಾ ಬಣ್ಣದ ಉತ್ತಮ ಕರುಗಳನ್ನು ಹೊಂದಿರುವ ಬಹುಸಂಖ್ಯೆಯ ಹಸುಗಳು ಉದಯ ಕಾಲದಲ್ಲಿ ದೇವರಿಗಾಗಿ ಹಾಲನ್ನು ಕೊಡಲಿ. ಇಂದ್ರೋ ಯಜ್ವನೇ ಪ್ರಣತೆ ಚ ಶಿಕ್ಷತಿ ಉಪೇದ್ದಧಾತಿ ನ ಸ್ವಂ ಮುಷಾಯತಿ ಭೂಯೋ ಭೂಯೋ ರಯೀಮಿದಸ್ಯ ವರ್ಧಯನ್ ಅಭಿನ್ನೇ ಖಿಲ್ಲೇ ನಿದದಾತಿ ದೇವಯುಂ. ಭಾವಾರ್ಥ: ಯಾಗವನ್ನು ಮಾಡುವ ಹಾಗೂ ಸ್ತುತಿಯನ್ನು ಮಾಡುವ ಯಜಮಾನನಿಗೆ ಇಂದ್ರನು ಅಪೇಕ್ಷಪಟ್ಟ ಸಂಪತ್ತನ್ನು ದಯಪಾಲಿಸುವವನು. ತಾನೇ ಯಜಮಾನನ ಹತ್ತಿರಕ್ಕೆ ಆಗಮಿಸಿ ನೀಡುತ್ತಾನೆ. ಕೊಟ್ಟ ಸಂಪದವನ್ನು ಮತ್ತೆ ಪುನಃ ಕಿತ್ತುಕೊಳ್ಳುವುದಿಲ್ಲ. ಬದಲಾಗಿ ಸಂಪತ್ತನ್ನು ಮತ್ತೆ ಮತ್ತೆ ಇನ್ನಷ್ಟು ವೃದ್ಧಿಸುವಂತೆ ಕರುಣಿಸುತ್ತಾನೆ. ಆತನು ದೇವರನ್ನು ಅರ್ಚಿಸುವಾತನನ್ನು ಶತ್ರುಗಳಿಗೆ ಭೇದಿಸಲು ಅಸಾಧ್ಯವಾಗಿರುವ ಸುರಕ್ಷಿತ ಜಾಗದಲ್ಲಿರಿಸುವವನು. ನತಾನಶಂತಿ ನ ದಭಾತಿ ತಸ್ಕರಃ ನೈನಾ ಅಮಿತ್ರೋ ವ್ಯಥಿರಾದದರ್ಶತಿ ದೇವಾಶ್ಚ ಯಾಭಿರ್ಯಜತೆ ದದಾತಿ ಚ ಜೋಗಿತ್ತಾಭಿಃ ಸಚತೆ ಗೋಪತಿಸ್ವಃ. ಭಾವಾರ್ಥ: ನಮ್ಮ ಗೋವುಗಳು ಅವಿನಾಶಿಯಾಗಿರಲಿ, ಅವುಗಳನ್ನು ಕಳ್ಳರು ಅಪಹರಿಸದಿರಲಿ, ವೈರಿಗಳ ಶಸ್ತ್ರ ಗೋವುಗಳಿಗೆ ಹಾನಿಯುಂಟು ಮಾಡದಿರಲಿ. ಗೋವುಗಳ ಸಹಕಾರದಿಂದ ದೇವಯಜ್ಞವನ್ನು ಮಾಡಿ ಯಜ್ಞಕ್ಕೆ ಹವಿಸ್ಸನ್ನು ಸಮರ್ಪಿಸುವ ಗೋವುಗಳ ಒಡೆಯನು ಚಿರಕಾಲ ಸುಖವಾಗಿ ಬಾಳಲಿ. ನತಾ ಅರ್ವಾರೇಣುಕಕಾಟೋ ಅಶ್ನುತೆ ನ ಸಗ್ಗಂ ಸ್ಮ ತತ್ರಮುಪಯಂತಿ ತಾ ಅಭಿ ಉರುಗಾಯಮಭಯಂ ತಸ್ಯ ತಾ ಅನುಗವೋ ಮರ್ತಸ್ಯ ವಿಚರಂತಿ ಯಜ್ವನಃ.
ಭಾವಾರ್ಥ: ಮಣ್ಣಿನ ಹುಡಿಯನ್ನು ಎಬ್ಬಿಸುತ್ತಾ ಕುದುರೆಗಳು ಗೋವುಗಳತ್ತ ಮುನ್ನುಗ್ಗಿ ಬರದಿರಲಿ. ಗೋವುಗಳು ಯಜ್ಞ ಪಶುಗಳಾಗಿ ಕತ್ತರಿಸುವಿಕೆಗೆ ಒಳಗಾಗದಿರಲಿ. ಯಜಮಾನನ ವಿಸ್ತಾರವಾಗಿರುವ ಹುಲ್ಲುಗಾವಲಿನಲ್ಲಿ ನಿರ್ಭಯವಾಗಿ ಗೋವುಗಳು ಸ್ವತಂತ್ರವಾಗಿ ಸಂಚರಿಸಲಿ. ಗಾವೋ ಭಗೋ ಗಾವ ಇಂದ್ರೋ ಮೇ ಅಚ್ಛಾತ್ ಗಾವಃ ಸೋಮಸ್ಯ ಪ್ರಥಮಸ್ಯ ಭಕ್ಷ್ಯಃ ಇಮಾಯಾ ಗಾವಃ ಸ ಜನಾಸ ಇಂದ್ರಃ ಇಚ್ಛಾಮಿ ಧೃತಾ ಮನಸಾ ಚಿದಿಂದ್ರಂ. ಭಾವಾರ್ಥ: ಗೋವುಗಳು ಸಂಪತ್ತಿನ ಪ್ರತೀಕವಾಗಿವೆ. ಇಂದ್ರನು ನಮಗೆ ಗೋವುಗಳನ್ನು ಕರುಣಿಸಲಿ. ಮೊದಲು ಅರ್ಪಿತವಾಗುವಂತಹ ಸೋಮಕ್ಕೆ ಹಸುಗಳು ಕ್ಷೀರಾದಿ ದ್ರವ್ಯಗಳನ್ನು ಒದಗಿಸಿಕೊಡಲಿ. ಮಾನವುಳ್ಳವರಾಗಿರುವ ಮಾನವರೇ, ಗೋವುಗಳು ಇಂದ್ರನ ಪ್ರತೀಕವಾಗಿವೆ. ಹಾಗಾಗಿ ಇಂತಹ ಇಂದ್ರನನ್ನು ಮನಸಾ ಬೇಡಿಕೊಳ್ಳುವೆನು. ಯೂಯಂ ಗಾವೋ ಮೇಧಯಥಾ ಕೃಶಂಚಿತ್ ಅಶ್ಲೀಲಂಚಿಕೃಣುಥಾ ಸುಪ್ರತೀಕಂ ಭದ್ರಂ ಗೃಹಂ ಕೃಣುಥ ಭದ್ರವಾಚಃ ಬೃಹದ್ವೋ ವಯ ಉಚ್ಯತೆ ಸಭಾಸು. ಭಾವಾರ್ಥ: ಗೋವುಗಳೇ, ನೀವು ನಮಗೆ ಸಂತಸವನ್ನುಂಟು ಮಾಡಿರಿ. ಕೆಟ್ಟ ಲಕ್ಷಣದ ಹಾಗೂ ಹೊರಗಿರುವ ನಮ್ಮ ಅಂಗಾಂಗಗಳನ್ನು ಲಕ್ಷಣವಾಗಿರುವಂತೆ ಅನುಗ್ರಹಿಸಿರಿ. ಮಂಗಳಮಯವಾಗಿರುವ ಧ್ವನಿಯುಳ್ಳ ಗೋವುಗಳೇ, ನಮ್ಮ ನಿಲಯದಲ್ಲಿ ಮಂಗಳವೂ ಸ್ಥಿರವಾಗಿರುವಂತೆ ಅನುಗ್ರಹಿಸಿರಿ. ನಿಮಗೆ ಯಜ್ಞ ಯಾಗಾದಿಗಳಲ್ಲಿ ಅಧಿಕ ಅನ್ನವನ್ನು ಸಮರ್ಪಿಸುವೆವು. ಪ್ರಜಾವತಿ ಸೂರ್ಯವಸರಿಷಂತಿ ಶುದ್ಧಾ ಅಪಃ ಸುಪ್ರಪಾಣೇ ಪಿಬಂತಿ ಮವಸ್ತೇನ ಈಶತಮಾಘಶಸ ಪರಿವೋಹೇತಿ ರುದ್ರಸ್ಯ ವೃಂಜ್ಯಾತ್. ಭಾವಾರ್ಥ: ಗೋವುಗಳೇ, ನೀವು ಕರುಗಳನ್ನು ಹೊಂದಿದವರಾಗಿ ಉತ್ತಮ ಹುಲ್ಲನ್ನು ಮೆಲ್ಲುತ್ತಾ ಇರಿ. ಶುದ್ಧ ನೀರಿರುವ ಕೊಳದಲ್ಲಿ ಸುಖವಾಗಿ ನೀರನ್ನು ಕುಡಿಯಿರಿ. ಕಳ್ಳರು ಎಂದಿಗೂ ನಿಮ್ಮ ಒಡೆಯರಾಗದಿರಲಿ. ವ್ಯಾಘ್ರರೂಪಿಗಳು ನಿಮಗೆಂದೂ ಕೇಡನ್ನು ಬಗೆಯದಿರಲಿ. ರುದ್ರನ ಆಯುಧವು ನಿಮಗೆ ಕೇಡನ್ನು ಉಂಟು ಮಾಡದಿರಲಿ. ಉಪೇದಮುಪಪರ್ಚನಂ ಅಸುಘೋಷೋಪಪೃಚ್ಛತಾಂ ಉಪಋಷಭಸ್ಯ ರೇತಸಿ ಉಪೇಂದ್ರ ತವ ವೀರ್ಯೇ. ಭಾವಾರ್ಥ: ಗೋವುಗಳಲ್ಲಿ ಈ ರೀತಿಯ ಪರಿಪೂರ್ಣತೆ ತುಂಬಿರಲೆಂಬುದು ಪ್ರಾರ್ಥನೆಯಾಗಿರಲಿ. ಇಂದ್ರನೇ, ನಿನ್ನ ಶಕ್ತಿಯ ಮೇಲ್ಮೆಗಾಗಿ ವೃಷಭದ ವೀರ್ಯದಲ್ಲಿ ಸಾಮರ್ಥ್ಯವು ತುಂಬಿರಲಿ. ಇತಿ ಗೋಸೂಕ್ತಂ. ಈ ರೀತಿಯಾಗಿ ಗೋಸೂಕ್ತಗಳ ಭಾವಾರ್ಥವು.